ನಮಸ್ಕಾರ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಸೊ ಗುರುವಾರದ ಸುಂದರವಾದಂತಹ ಮಧ್ಯಾಹ್ನದ ಸಮಯದಲ್ಲಿ ನಾವಿದೀವಿ. ಸೊ ಮಕ್ಕಳೆಲ್ಲ ಶಾಲೆಯ ಕ್ಲಾಸ್ಗಳನ್ನ ಮುಗಿಸ್ಬಿಟ್ಟು ವಿದ್ಯಾಶಕ್ತಿಯ ಕ್ಲಾಸ್ಗೋಸ್ಕರ ಕಾದ್ ಕೂತಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಹೋದ್ ಕ್ಲಾಸ್ನ ನಾವು ಒಂದ್ ಸ್ವಲ್ಪ ಪುನರ್ಮನನ ಮಾಡೋದಾದ್ರೆ, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ, ಈ ಒಂದು ಪಾಠದ ಬಗ್ಗೆ ನೀರಿನ ಹಲವಾರು ಸ್ಥಿತಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಪ್ರಮುಖವಾಗಿ ನೀರು ಯಾವ ಮೂರು ಕಾಲಘಟ್ಟವನ್ನ ಹೊಂದಿರುತ್ತೆ? So what are the different states of water? ನೀರಿನ ಮುಖ್ಯ ಸ್ಥಿತಿಗಳು ಯಾರ್ಯಾರು ಗೊತ್ತು? ಸೊ ನೀರು ಮುಖ್ಯವಾಗಿ ಮೂರು ಸ್ಥಿತಿಗಳನ್ನ ಹೊಂದಿರುತ್ತೆ. ಒಂದು ಘನ ಸ್ಥಿತಿ, ಎರಡನೇದು ದ್ರವ ಸ್ಥಿತಿ ಹಾಗೂ ಮೂರನೇದು ಅನಿಲ. ಓಕೆ, ಈ ಮೂರು ಸ್ಥಿತಿ. ಘನ ಅಂತ ಹೇಳಿದ್ರೆ ಸಾಲಿಡ್, ದ್ರವ ಲಿಕ್ವಿಡ್, ಅನಿಲ ಅಂದ್ರೆ ಗ್ಯಾಶಿಯಸ್. ಈ ಮೂರು ಸ್ಟೇಟ್ಸ್ ಗಳನ್ನ, ಸ್ಥಿತಿಗಳಲ್ಲಿ ನಾವು ನೀರನ್ನ ಕಾಣಬಹುದು. ಈಗ ನಾವು ನೀರಿನ ಈ ಮೂರು ಪ್ರಮುಖವಾದಂತಹ ಸ್ಥಿತಿಗಳ ಬಗ್ಗೆ ತಿಳ್ಕೊಂತಾ ಹೋದ್ವಿ. ಅದೇ ರೀತಿ ಹಲವಾರು ಚಟುವಟಿಕೆಗಳನ್ನ ಕೂಡ ನಾವು ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ನೋಡಬಹುದು. ಮಂಜುಗಡ್ಡೆಯಾದಂತಹ ನೀರು ನಿಧಾನವಾಗಿ ಹರಿಯುವಂತಹ ನೀರಾಗೋದು, ಹಾಗೇನೆ ನೀರು ಕಣ್ಮರೆ ಆಗೋದು ಅಥವಾ ಆವಿಯಾಗಿ ಹೋಗೋದು, ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡ್ವಿ. ಇದೇ ತರದ ಕೌತುಕದ ವಿಷಯಗಳನ್ನ ಇವತ್ತಿನ ಕ್ಲಾಸ್ಗಳಲ್ಲೂ ಕೂಡ ನಾವು ತಿಳ್ಕೊಳಕ್ಕೆ ಪ್ರಯತ್ನವನ್ನ ಪಡೋಣ. ಮೊದಲನೇದಾಗಿ ನಾನು ಹೋದ್ ಕ್ಲಾಸ್ ನಲ್ಲಿ ಹೇಳಿದೆ ನಿಮ್ಗೆ, ಒಂದು ದೋಸೆಯ ತವವನ್ನ ನಾವು ಬಿಸಿ ಮಾಡ್ಲಿಕ್ಕೆ ಅಂತ ಇಟ್ಟಾಗ ಅದು ಬಿಸಿ ಆಗತ್ತೆ. ಅದ್ರ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸಿದಾಗ ಈ ಪಿಕ್ಚರ್ ಅಲ್ಲಿ ಕಾಣಿಸ್ದಂಗೆ ಉರಿ ಉರಿ ನೀರನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಅದೇ ತರ ಒಂದು ತಂಪಾದ ಪಾನೀಯದ ಮೇಲೆ ಫ್ರಿಡ್ಜ್ ನಲ್ಲಿ ಇಟ್ಟಿರುವಂತಹ ಒಂದು ತಂಪಾದಂತಹ ಪಾನೀಯ ಅಥವಾ ಬಾಟಲ್ ಅಥವಾ ಒಂದು ಬಾಕ್ಸ್ ಕಂಟೈನರ್ ಏನೇ ಆಗಿದ್ರು ಕೂಡ ಅದ್ರ ಮೇಲೆ ಈ ರೀತಿಯಾದಂತಹ ಹನಿಗಳನ್ನ ನೀವು ಕಾಣಬಹುದು. Formation of this dew drops can be seen in the bottle that is kept in refrigerator. ಏನಿರಬಹುದು ಇದು? ಅಥವಾ ಬೆಳಗ್ಗೆ ಮುಂಜಾನೆಯ ಸಮಯದಲ್ಲಿ ನೀವೇನಾದ್ರೂ ಬೆಳಗ್ಗೆ ಬೇಗ ಎದ್ದು ಒಂದು ವಾಯು ವಿಹಾರನೋ ಅಥವಾ ಒಂದ್ ಸ್ವಲ್ಪ ಆಚೆ ಹೋದಾಗ ಈ ರೀತಿಯಾದಂತಹ ಹನಿಯನ್ನ ಕಾಣಬಹುದು. ತುಂಬಾ ಚಂದ ಅಲ್ವಾ ಎಲೆಯ ಮೇಲೆ ಬಿದ್ದಂತಹ ಹನಿಗಳನ್ನ ಮುಟ್ಟೋದು, ಸ್ಪರ್ಶ ಮಾಡೋದು, ಅದನ್ನ ನಮ್ಮ ಮುಖದ ಮೇಲೆ ಚಿಮುಕಿಸ್ಕೊಳೋದು ಮಾಡಿದ್ರೆ ಯಾರಾದ್ರೂ?
ಮಾಡಿದ್ದೀರಾ? ಗ್ರೇಟ್. ಸೊ ಈಗ ಇದು ಏನಿರಬಹುದು? ಈ ತರ ಎಲೆಗಳ ಮೇಲೆ ಕಂಡು ಬರುವಂತಹ ಈ ಹನಿಗಳು ಏನಿರಬಹುದು? ಇದು ಏನನ್ನ ಸೂಚಿಸ್ಲಿಕ್ಕೆ ಹೋಗುತ್ತೆ? ಅಫ್ಕೋರ್ಸ್ ಅದನ್ನ ನಾವು ಮಂಜಿನ ಹನಿಗಳು ಅಂತ ಕರಿತೀವಿ, ಡ್ರಾಪ್ಲೆಟ್ಸ್ ಅಂತ ಕರಿತೀವಿ ಇಂಗ್ಲಿಷ್ ನಲ್ಲಿ. ಬಟ್ ಇದಕ್ಕೂ ನಮ್ಮ ನೀರಿನ ಸ್ಥಿತಿಗೂ ಏನು ಸಂಬಂಧ ನೋಡಿ. ನೀರಿನ ಹನಿಗಳನ್ನ ಗಾಜಿನ ಮೇಲ್ಮೈ ಮೇಲೆ, ತಣ್ಣನೆಯ ವಸ್ತುವಿನ ಮೇಲೆ ಮತ್ತು ಮಳೆಯ ಸಮಯದಲ್ಲಿ ಅಥವಾ ಮಂಜು ಕವಿದಾಗ, ಬೆಳಗಿನ ಹೊತ್ತು ಫಾಗ್, ಮಂಜು ಕವಿದಾಗ ಕಂಡುಹಿಡಿಯಬಹುದು. ಗಾಜಿನ ಮೇಲೆ ತಣ್ಣನೆಯ ಗ್ಲಾಸ್ ಅಥವಾ ಕನ್ನಡಿಯಲ್ಲಿ ಗಾಳಿಯಲ್ಲಿರುವಂತಹ ತೇವಾಂಶವನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಇದು ನೀರಾವರಿ ಆಗೋದ್ರಿಂದ, ನೀರಾವರಿ ಅಂದ್ರೆ ಎವಾಪರೇಟ್ ಆಗೋದ್ರಿಂದ ನೀರಿನ ಹನಿಗಳು ರೂಪುಗೊಳ್ಳುತ್ತೆ. ಓಕೆ, ಹಾಗೇನೆ ಸಸ್ಯಗಳ ಮೇಲೆ ತೇವಾಂಶವು ತಣ್ಣನೆಯ ಮೇಲ್ಮೈಗಳಲ್ಲಿ ಸಂಗ್ರಹಗೊಳ್ಳೋದ್ರಿಂದ ಎಲೆಗಳು ಮತ್ತು ಸಸ್ಯಗಳ ಮೇಲೆ ನೀರಿನ ಹನಿಗಳು ಕಾಣಿಸ್ಕೊಳ್ಳುತ್ತೆ. ಓಕೆ, ಆ ಸಸ್ಯಗಳ ಮೇಲೂ ಕೂಡ ನೀರಿನ ಹನಿಗಳು ಕಾಣಿಸ್ಕೊಳ್ಳೋದನ್ನ ನಾವು ನೋಡಬಹುದು. ಅದೇ ರೀತಿ ಮಳೆಯ ಸಮಯದಲ್ಲಿ ಇದು ಅತ್ಯಂತ ಸಾಮಾನ್ಯವಾದಂತಹ ಸ್ಥಳವಾಗಿದೆ. ಅಲ್ಲಿ ಮಳೆ ಹನಿಗಳು ಆಕಾಶದಿಂದ ಬಿದ್ದಾಗ ಇಲ್ಲೂ ಕೂಡ ಧರೆ ತಣ್ಣಗೆ ತಂಪಾಗೆ ಇರುತ್ತೆ. ಫಾಗ್, ಮಂಜು ಕವಿದಾಗ, ಮಂಜು ಕವಿಯೋದ್ನ ಫಾಗ್ ಅಂತ ಹೇಳ್ತೀವಿ. FOGG, fog. Fog ಅಂದ್ರೆ ಪರ್ಫ್ಯೂಮ್ ಮೇಡಮ್, ಹೌದಾ? ಪರ್ಫ್ಯೂಮು ಹೌದು, ಬಟ್ ಮಂಜನ್ನ ಫಾಗ್ ಅಂತ ಕರೀತಾರೆ. ಮಂಜು ಕವಿದಾಗ ಸುತ್ತಮುತ್ತಲಿನ ಗಾಳಿಯಲ್ಲಿರುವ ತೇವಾಂಶವು ಸಣ್ಣ ಹನಿಗಳಾಗಿ ಸಂಗ್ರಹಗೊಳ್ಳುತ್ತೆ. ಸೊ ಈಗ ಇದನ್ನೆಲ್ಲಾನ ನೀವು ಗಮನಿಸಿ. ಕೊನೆಯದಾಗಿ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನ ಬೆಳಕು ತಣ್ಣನೆಯ ಗಾಜಿನ ಮೇಲ್ಮೈನ ಮೇಲೆ ಬೀಳುವಾಗ ನೀರಿನ ಹನಿಗಳು ರೂಪುಗೊಳ್ಳುತ್ತೆ. ನೈಸರ್ಗಿಕ ಜಲಪಾತ, ನೈಸರ್ಗಿಕ ಜಲಪಾತಗಳಲ್ಲಿ ನೀರು ಮೇಲಿಂದ ಕೆಳಗೆ ಬೀಳೋದ್ರಿಂದ ಅಲ್ಲೂ ಕೂಡ ನೀರಿನ ಹನಿಗಳು ತೇಲುತ್ತೆ. ಸೊ ಒಟ್ಟಾರೆ ಹೇಳೋದಾದ್ರೆ ನಮ್ಮ ನೈಸರ್ಗಿಕವಾಗಿ ನಮ್ಮ ಸುತ್ತಮುತ್ತಲು ಗಾಳಿಯಲ್ಲಿರುವಂತಹ ತೇವಾಂಶ ಏನಿರ್ತಲ್ಲ, ಇದು ನೋಡಿ, ಗಾಳಿಯ ತೇವಾಂಶವು ಸಣ್ಣ ಹನಿಗಳಾಗಿ ಸಂಗ್ರಹಗೊಳ್ತಾ ಹೋಗುತ್ತೆ. ಓಕೆ, ಗಾಳಿ ಏರ್ನಲ್ಲಿ ಇರುವಂತಹ ತೇವಾಂಶವು ಈ ರೀತಿ ಸಣ್ಣ ಸಣ್ಣ ಹನಿಗಳಾಗಿ ಸಂಗ್ರಹಗೊಳ್ತಾ ಹೋಗುತ್ತೆ. ಈ ಗಾಳಿಯಲ್ಲಿರುವಂತಹ ನೀರಾವಿಯು ತಂಪಾದ ಮೇಲ್ಮೈನ ಸಂಪರ್ಕಕ್ಕೆ ಬಂದಾಗ ಅವು ನೀರಿನ ಹನಿಗಳಾಗಿ ಬದಲಾಗುತ್ತೆ. ಈ ನೀರಾವಿಯು ಅದರ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವಂತಹ ಪ್ರಕ್ರಿಯೆಯನ್ನ ನಾವು ನೀರಿನ ಸಾಂದ್ರೀಕರಣ ಅಂತ ಕರಿತೀವಿ. We call it as condensation. ನೀರಿನ ಸಾಂದ್ರೀಕರಣ ಅಂತ ಕರಿತೀವಿ. ಈ ಗಾಳಿಯಲ್ಲಿರುವಂತಹ Humidity, ನೀರಾವಿ ಏನಿರ್ತಲ್ಲ ಅದು ತಂಪಾದ ಮೇಲ್ಮೈಯನ್ನ ಸಂಪರ್ಕಿಸಿದಾಗ, ಅದರ ಒಂದು ಸಂಪರ್ಕಕ್ಕೆ ಬಂದಾಗ ಅದು ನೀರಿನ ಹನಿಗಳಾಗಿ ಬದಲಾಗತ್ತೆ.
ಸೊ ಈಗ ಈ ವಾಟರ್ ವೇಪರ್ ನೀರಿನ ಹನಿಗಳಾಗಿ ಬದಲಾಗುವಂತಹ ಈ ಒಂದು ಪ್ರಕ್ರಿಯೆಗೆ ನಾವು ಸಾಂದ್ರೀಕರಣ ಅಂತ ಕರಿತೀವಿ. ಏನಂತ ಕರಿತೀವಿ ಮಕ್ಕಳೇ? ಸಾಂದ್ರೀಕರಣ ಅಂತ ಕರಿತೀವಿ ಅಥವಾ ಕಂಡೆನ್ಸೇಷನ್ ಅಂತ ಕರಿತೀವಿ. ಅದ್ರ ಇಂಗ್ಲಿಷ್ ತರ್ಜುಮೆಯನ್ನ ನೋಟ್ ಮಾಡ್ಕೊಳ್ಳಿ. ಸಾಂದ್ರೀಕರಣ ಅಥವಾ ಕಂಡೆನ್ಸೇಷನ್ ಅಂತ ಕರಿತೀವಿ. ಸೊ ಕಂಡೆನ್ಸೇಷನ್ ಅಂತ ಹೇಳಿದ್ರೆ ಏನು? ಮತ್ತೊಮ್ಮೆ ನಿಮ್ಮ ಧ್ವನಿಯಲ್ಲಿ ಹೇಳ್ತೀರಾ ನಮ್ಗೆ? ಕಂಡೆನ್ಸೇಷನ್ ಅಂತ ಹೇಳಿದ್ರೆ ಏನಂತ ಅರ್ಥ ಆಗುತ್ತೆ ನಿಮ್ಗೆ? ಯಾವಾಗ ಈ ನೀರಿನ ನೀರಾವಿ ಅಥವಾ ವಾಟರ್ ವೇಪರ್ ಅಂತ ನಾವೇನ್ ಕರಿತೀವಿ, ವಾಟರ್ ವೇಪರ್ ಇದು ಗಾಳಿಯಲ್ಲಿ ಪ್ರೆಸೆಂಟ್ ಆಗಿರುತ್ತೆ, ಗಾಳಿಯಲ್ಲಿ ಇದರ ಉಪಸ್ಥಿತಿ ಇರುತ್ತೆ. ಇದು ತಣ್ಣಗಿನ ಮೇಲ್ಮೈಯನ್ನ ಸ್ಪರ್ಶಿಸಿದಾಗ ಅದು ನೀರಿನ ಹನಿಗಳಾಗಿ, ಈ ವಾಟರ್ ವೇಪರ್ ನೀರಾವಿಗಳು ನೀರಿನ ಹನಿಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಈ ಒಂದು ಪರಿವರ್ತನೆಗೊಳ್ಳುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದನ್ನ ನಾವು ಕಂಡೆನ್ಸೇಷನ್ ಅಥವಾ ಸಾಂದ್ರೀಕರಣ ಅನ್ನೋದನ್ನ ಕರಿತೀವಿ. ಓಕೆ, ಈ ಸಾಂದ್ರೀಕರಣಕ್ಕೆ ಇರುವಂತಹ ಹಲವಾರು ಉದಾಹರಣೆಗಳನ್ನ ನಾವೀಗ ಆಲ್ರೆಡಿ ನೋಡಿದ್ದೀವಿ. ಆದ್ರಿಂದ ನಾವ್ ಅರ್ಥ ಮಾಡ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಗಾಳಿಯಲ್ಲಿನ ನೀರಾವಿ ಏನಿರುತ್ತೆ, ನೀರಾವಿ ಅಂದ್ರೆ ವಾಟರ್ ವೇಪರ್, ವಾಟರ್ ವೇಪರ್ ಅಂದ್ರೆ ನೀರಾವಿ. ನೋಟ್ ಮಾಡ್ಕೊಳ್ಳಿ. ಸೊ ಎರಡೂ ಪದಗಳನ್ನ ನೋಟ್ ಮಾಡ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಗಾಳಿಯಲ್ಲಿ ಇರುವಂತಹ ಈ ನೀರಾವಿ ಅಥವಾ ವಾಟರ್ ವೇಪರ್ ಅದರ ಒಂದು ಪ್ರಮಾಣವನ್ನ ಆರ್ದ್ರತೆ ಅಂತ ನಾವು ಕರಿತೀವಿ. ಏನಂತ ಕರಿತೀವಿ? ಆರ್ದ್ರತೆ. ಆರ್ದ್ರತೆ ಅಂತ ಹೇಳಿದ್ರೆ Humidity ಅಂತ ಅರ್ಥ. ಆರ್ದ್ರತೆ ಅಂತ ಹೇಳಿದ್ರೆ Humidity. ಇಲ್ಲೊಂದು ರಾವತ್ ಬರುತ್ತೆ, ಆರ್ದ್ರತೆ. ಸೊ ಈಗ ನೀವು ಪತ್ರಿಕೆಗಳಲ್ಲಿ ನೋಡಿರಬಹುದು, ನ್ಯೂಸ್ ಪೇಪರ್ಗಳಲ್ಲಿ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿರಬಹುದು, ಇವತ್ತಿನ ದಿನದ ಹವಾಮಾನದ ವರದಿ, ನಿಮ್ಮ ಪ್ರದೇಶದ ದೈನಂದಿನ ಆರ್ದ್ರತೆಯ ದತ್ತಾಂಶವನ್ನ ವರದಿ ಮಾಡ್ತಾ ಇರ್ತೀವಿ ಅಂತ ಕೇಳಬಹುದು. We are giving the humidity data.
ದತ್ತಾಂಶ. ಸೊ ಮ್ಯಾಮ್ ಬರಿತಾ ಹೋದಂಗು ಕೂಡ ಅದ್ರ ಇಂಗ್ಲಿಷ್ ತರ್ಜುಮೆಯನ್ನ ಬರ್ಕೊಳೋದು ಕೂಡ ಅಷ್ಟೇ ಮುಖ್ಯ. ಸೊ ಒಂದು ವರ್ಷದ ದತ್ತಾಂಶವನ್ನ ಕ್ರೋಢೀಕರಿಸಿ ಮತ್ತು ಯಾವುದೇ ನಿರ್ದಿಷ್ಟ ವಿನ್ಯಾಸಗಳಿದ್ದಲ್ಲಿ ಅಧ್ಯಯನವನ್ನ ಕೂಡ ನೀವು ಮಾಡಬಹುದು. ಈಗ ಉದಾಹರಣೆಗೆ ನಾನ್ ನಿಮ್ಗೆ ಲೈವ್ ಆಗಿ ಇವತ್ತು ಅಂತ ಹೇಳಿದ್ರೆ 13ನೇ ತಾರೀಕು ನಮ್ಮ ಧಾರವಾಡದಲ್ಲಿರುವಂತಹ ಹವಾಮಾನ ವರದಿಯನ್ನ ನಿಮ್ಗೆ ತೋರಿಸ್ತೇನೆ. Today's humidity in Dharwad is 81% with a partly cloudy sky and the temperature of 22 degree Celsius. ಧಾರವಾಡದಲ್ಲಿ ಇರುವಂತಹ ಆರ್ದ್ರತೆ, Humidity ಅಂದ್ರೆ ಆರ್ದ್ರತೆಯ ಒಂದು ದತ್ತಾಂಶ ಈ ರೀತಿ ಇದೆ. 81% ಅಷ್ಟು Humidity ಆರ್ದ್ರತೆ ಇರುತ್ತೆ. ಸದ್ಯದ ಹವಾಮಾನ ಭಾಗಶಃ ಮೋಡ ಕವಿದಿದೆ, ಪಾರ್ಟ್ಲಿ ಕ್ಲೌಡಿ, ತಾಪಮಾನ 22 ಡಿಗ್ರಿ ಸೆಲ್ಸಿಯಸ್. ಹೌದಾ? ಇದೇನಾ ಧಾರವಾಡದ ಹವಾಮಾನ ವರದಿ? ಸೊ ಆದ್ರಿಂದ ಈ Humidity ಅಂತ ಹೇಳಿದ್ರೆ ಗಾಳಿಯಲ್ಲಿ ಇರುವಂತಹ ತೇವಾಂಶ. ಆದ್ರಿಂದ ನಿಮ್ಗೆ ಗೊತ್ತಿರ್ಲಿ, ಗಾಜಿನ ಪಾತ್ರೆಯ ಮೇಲೆ ಸ್ವಲ್ಪ ನೀರಿನ ಹನಿಗಳನ್ನ ನೀವು ವೀಕ್ಷಿಸಿರಬಹುದು. ಇದು ಗಾಳಿಯಲ್ಲಿನ ನೀರಾವಿ ವಾಟರ್ ವೇಪರ್ ಗಾಜಿನ ಪಾತ್ರೆಯ ತಣ್ಣನೆಯ ಮೇಲ್ಭಾಗದ ಸಂಪರ್ಕಕ್ಕೆ ಬರುತ್ತೆ ಹಾಗೂ ಸಾಂದ್ರೀಕರಣದಿಂದ ಕಂಡೆನ್ಸೇಷನ್ ಇಂದ ಗಾಜಿನ ಪಾತ್ರೆಯ ಮೇಲ್ಮೈಯಲ್ಲಿ ನೀರಿನ ಹನಿಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಸೊ ನೀವೇನ್ ಮಾಡಬಹುದು, ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಇಂತಹದ್ನ ಕಂಡು ಬಂದಾಗ ನೀವು ಅದನ್ನ ಗಮನಿಸ್ತಾ ಹೋಗಬಹುದು. ಓಕೆ, ಅದೇ ರೀತಿ ನಾವು ಹಲವಾರು ವಿಷಯಗಳನ್ನ ನೋಡ್ತಾ ಹೋಗಬಹುದು. ಈಗ ನೀರಿನ ವಿವಿಧ ಸ್ಥಿತಿಗಳ ಬಗ್ಗೆ ಕೂಡ ನಾವು ತಿಳಿದಿದ್ವಿ. ಘನ ಸ್ಥಿತಿ, ದ್ರವ ಸ್ಥಿತಿ, ಅನಿಲ ಸ್ಥಿತಿ. ಈಗ ಆ ಸ್ಥಿತಿಗಳಲ್ಲಿ ನೀರಿನ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನ ಕೂಡ ನಾವು ಗಮನಿಸ್ಬೇಕಾಗತ್ತೆ. ಹೋದ್ ಕ್ಲಾಸ್ ನಲ್ಲಿ ನಾನು ಚಿತ್ರ ಸಮೇತವಾಗಿ ನಿಮ್ಗೆ ಹೇಳಿದ್ದೆ ನೀರಿನ ಹಲವಾರು ಸ್ಥಿತಿಗಳ ಬಗ್ಗೆ. ಮತ್ತೊಮ್ಮೆ ಹೇಳೋದಾದ್ರೆ ನೀರು ಮೂರು ಸ್ಥಿತಿಗಳಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯವಾಗುತ್ತೆ. ಘನ ಸ್ಥಿತಿ, ಇಲ್ಲಿ ಐಸ್ ಕ್ಯೂಬ್ ಯಾವ ರೀತಿ ಇದೆ, ಐಸ್ ಕಲ್ಲುಗಳಾಗಿ ನಾವ್ ಅದನ್ನ ಕಾಣಬಹುದು. ಇದು ಘನ ಸ್ಥಿತಿಯಲ್ಲಿ ಇರುತ್ತೆ. ಯಾವ ಪಾತ್ರೆ ಇಟ್ಟರೂ ತನ್ನ ಆಕಾರವನ್ನ ಅದು ಉಳಿಸ್ಕೊಳ್ಳುತ್ತೆ. ಸೊ ಅಂತಹ ಸ್ಥಿತಿಯಲ್ಲಿ ಇರೋದನ್ನ ನಾವು ಘನ ಸ್ಥಿತಿಯಲ್ಲಿ ಇರೋದು ಅಂತ ಕರಿತೀವಿ. ಆದ್ರೆ ನೀರು ಸಂಗ್ರಾಹಕದ ಆಕಾರವನ್ನ ಅದು ಪಡೆಯುತ್ತೆ, ಮಂಜುಗಡ್ಡೆ ಹರಿಯೋದಿಲ್ಲ ಅಥವಾ ಅದು ಹರಡ್ಲಿಕ್ಕೂ ಸಾಧ್ಯವಾಗೋದಿಲ್ಲ. ಸೊ ಇದು ಘನ ಸ್ಥಿತಿಗೆ ಇರುವಂತಹ ಒಂದು ಉದಾಹರಣೆ. ಅದೇ ರೀತಿ ದ್ರವ ಸ್ಥಿತಿ, ಲಿಕ್ವಿಡ್ ಸ್ಟೇಟ್, ನೀರು ಇದರಲ್ಲಿ ಹರಿಯುತ್ತೆ ಮತ್ತು ಅದು ತನ್ನ ಆಕಾರವನ್ನ ಬದಲಿಸುತ್ತೆ. ನೀರು ನಿರ್ದಿಷ್ಟ ಆಕಾರವನ್ನ ಇಲ್ಲಿ ಹೊಂದಿರೋದಿಲ್ಲ ಮತ್ತು ಯಾವ ಸಂಗ್ರಾಹಕ್ಕೆ ಅದನ್ನ ಹಾಕಿದ್ರು ಕೂಡ ಅದರದೇ ಆಕಾರವನ್ನ ಅದು ಪಡ್ಕೊಳ್ತಾ ಹೋಗುತ್ತೆ. ಮತ್ತೆ ಅದೇ ನೀರಿನ ಗಾತ್ರವು ಸ್ಥಿರವಾಗಿರುತ್ತೆ, ನೀರು ಸಹ ಹರಡುವ ಗುಣವನ್ನ ಪಡೆದಿರುತ್ತೆ, ಮತ್ತೆ ತನ್ನ ಗಾತ್ರವನ್ನ ಸ್ಥಿರವಾಗಿ ಅದು ಉಳಿಸ್ಕೊಂಡಿರುತ್ತೆ. ಉದಾಹರಣೆಗೆ ಇಲ್ಲಿ ನಾನು ಕ್ಲಾಸ್ ಮಾಡ್ತಾನೆ, ಇಲ್ಲಿ ನನ್ನ ಪಕ್ಕದಲ್ಲಿ ಒಂದು ವಾಟರ್ ಬಾಟಲ್ ಇದೆ. ಇದ್ರೊಳಗೆ ನೀರನ್ನ ಕಾಣಬಹುದು ನೀವು. ಸೊ ಈ ಬಾಟಲ್ಗೆ ನಾನು ನೀರ್ ಹಾಕಿದಾಗ ಇದು ಯಾವ ಶೇಪಲ್ಲಿ ಇದೆ? ಈ ಬಾಟಲಿನ ಆಕಾರವನ್ನ ಪಡೆದುಕೊಂಡಿರುತ್ತೆ. ಇದೇ ನೀರನ್ನ ಒಂದು ಪಾತ್ರೆಗೆ ನಾನು ಸುರಿದಾಗ ಆ ಪಾತ್ರೆಯ ಶೇಪ್ ಅನ್ನ ತೆಗೆದುಕೊಳ್ಳುತ್ತೆ. ಇದೇ ನೀರನ್ನ ಒಂದು ಬಕೆಟ್ ನಾನು ಹಾಕಿದಾಗ ಆ ಬಕೆಟಿನ ಶೇಪ್ ಅನ್ನ ಪಡೆದುಕೊಳ್ಳುತ್ತೆ. ಸೊ ಇದ್ರನ್ನ ನಾವ್ ಏನಂತ ಕರಿತೀವಿ? ಲಿಕ್ವಿಫೈಡ್ ಆಗಿರೋದು ಅಂತ ಕರಿತೀವಿ. ಅಂದ್ರೆ ಯಾವ ಒಂದು ಪಾತ್ರೆಗೆ ಹಾಕ್ತಿವೋ ಅದ್ರ ಒಂದು ಆಕಾರವನ್ನ ಅದು ಪಡ್ಕೊಳ್ಳುತ್ತೆ, ನಿರ್ದಿಷ್ಟವಾದಂತ ಆಕಾರವನ್ನ ಹೊಂದಿರೋದಿಲ್ಲ. ಮಂಜುಗಡ್ಡೆಗೆ ಒಂದು ನಿರ್ದಿಷ್ಟವಾದಂತಹ ಆಕಾರ ಇರುತ್ತೆ, ಈ ರೀತಿಯಾದಂತಹ ಶೇಪ್ ಅಲ್ಲಿ ಇರುತ್ತೆ. ಅಥವಾ ಯಾವ್ದೇ ರೌಂಡ್ ಶೇಪ್ ಅಲ್ಲಿ ಆಗಿರಬಹುದು. ಒಂದು ಬಟ್ಲಿನಲ್ಲಿ ನೀವು ನೀರನ್ನ ತುಂಬಿ ಫ್ರೀಸರ್ ನಲ್ಲಿ ಇಟ್ಟು ಅದನ್ನ ಆಚೆ ತೆಗೆದಾಗ ಆ ಬಟ್ಟಲು ಶೇಪ್ ಅಲ್ಲಿ ಆಗಿರಬಹುದು, ಲೋಟದ ಶೇಪ್ ಅಲ್ಲಿ ಆಗಿರಬಹುದು. ಸೊ ಯಾವ ಪಾತ್ರೆ ಇರುತ್ತೋ ಆ ಪಾತ್ರೆಯ ಆಕಾರವನ್ನ ಅದು ಹೊಂದಿರುತ್ತೆ. ಮತ್ತೆ ಈ ಮಂಜುಗಡ್ಡೆ ಅನ್ನೋದು ನೀರಿನ ಹಾಗೆ ಹರಿಯೋದಿಲ್ಲ, ಹಾಗೆ ಅದು ಒಂದ್ ಕಡೆ ಹಾಕಿದಾಗ ಹರಡೋದು ಇಲ್ಲ. ಒಂದು ತಟ್ಟೆಗೆ ನೀರನ್ನ ಹಾಕಿದಾಗ ಹರಡುತ್ತಲ್ಲ, ಆ ರೀತಿ ಆಗಲ್ಲ. ಆದ್ರೆ ನೀರು ಬಂದು ಹರಿಯುತ್ತೆ, ತನ್ನ ಆಕಾರವನ್ನ ಬದಲಾಯಿಸ್ಕೊಳ್ಳುತ್ತೆ. ಯಾವ ಒಂದು ಸಂಗ್ರಾಹಕ ಕಂಟೈನರ್ ಹಾಕಿದ್ರು ಆ ಆಕಾರವನ್ನ ಪಡೆದುಕೊಳ್ಳುತ್ತೆ. ಅದೇ ರೀತಿ ನೀರಾವಿ ಅಂತ ಹೇಳಿದ್ರೆ ಅನಿಲ ಸ್ಥಿತಿಯಲ್ಲಿ ಇರುವಂತಹದ್ದು, ವಾಟರ್ ವೇಪರ್. ಇದು ದೊರೆಯುವ ಅವಕಾಶದಲ್ಲೆಲ್ಲ ಹರಡುವ ಗುಣವನ್ನ ಪ್ರದರ್ಶಿಸುತ್ತೆ. ಅನಿಲಗಳು ನಿರ್ದಿಷ್ಟ ಆಕಾರವನ್ನ ಹೊಂದಿರೋದಿಲ್ಲ. ನಮ್ಮ ಕಣ್ಣಿಗೆ ಕಾಣಿಸಿದರೂ ಕೂಡ ಕೊಠಡಿಯ ಉಷ್ಣತೆಯಲ್ಲಿ ನೀರಾವಿ ಇರುತ್ತೆ. ನಮ್ಮ ಸುತ್ತಮುತ್ತಲಿನ ಗಾಳಿಯಲ್ಲಿ ನೀರಾವಿ ಇರುತ್ತೆ. ಒದ್ದೆ ಬಟ್ಟೆ ಒಣಗೋದು ಅಥವಾ ನೆಲವನ್ನ ಒರೆಸುವಂತಹ ಪ್ರಕ್ರಿಯೆಗಳಲ್ಲಿ ನೀರು ಆವೀಕರಣಗೊಂಡು ಸುತ್ತಲಿನ ಗಾಳಿಗೆ ನೀರಾವಿಯಾಗಿ ಒದಗಿಸುತ್ತೆ. ಸೊ ಕೆಲವೊಂದ್ಸಲ ಸಂಜೆಯ ಗಾಳಿ ತಂಪು ಅನ್ನುವಂಥ ಮಾತನ್ನ ಕೇಳಿರ್ಬಹುದು ನೀವು. The evening breezes are always cold ಅಂತ. ಅಥವಾ ಜೋರಾಗಿ ಮಳೆ ಬರ್ತಾ ಇದ್ರೆ ಮಳೆ ಬರೋಕ್ಕಿಂತ ಮುಂಚೆ ಗಾಳಿ ತಂಪು ಅನ್ನೋಂಥ ಮಾತನ್ನ ಕೇಳಿರ್ಬಹುದು. ಹೇಗ್ ತಂಪಾಗುತ್ತೆ? ಅಲ್ಲಿರುವಂತಹ ನೀರಿನ ಅಂಶವನ್ನ, Humidity ಯನ್ನ ಅದು ಪಡ್ಕೊಳ್ಳುತ್ತೆ, ಆರ್ದ್ರತೆಯನ್ನ ಪಡ್ಕೊಳ್ಳುತ್ತೆ. ನೀರಿನ ಮೂರು ಸ್ಥಿತಿಗಳ ಬಗ್ಗೆ ಈಗ ನಿಮ್ಗೆ ಪರಿಚಯ ಆಗಿದೆ. ಇನ್ನೂ ಕೆಲವು ವಸ್ತುಗಳು ಸಹ ಈ ಸ್ಥಿತಿಗಳನ್ನ ಪ್ರದರ್ಶಿಸುತ್ತೆ. ಉದಾಹರಣೆಗೆ ಮೇಣ. ಮೇಣ ಅಂದ್ರೆ ಕ್ಯಾಂಡಲ್. ಸೊ ಈ ಮೇಣ ಆಗಿರಬಹುದು, ಎಣ್ಣೆ, ತುಪ್ಪ, ಇವೆಲ್ಲವೂ ಕೂಡ ಘನ, ದ್ರವ ಮತ್ತು ಅನಿಲಗಳ ಬಗ್ಗೆ ನಮ್ಗಿರುವಂತಹ ಉದಾಹರಣೆಗಳು. ಈಗ ನಿಮ್ಮ ಸುತ್ತಲೂ ಗಮನಿಸಿ, ಘನ ವಸ್ತುಗಳಿಗೆ ಕೆಲವು ಉದಾಹರಣೆಗಳನ್ನ ಕಂಡುಕೊಳ್ಬಹುದು. ಉದಾಹರಣೆಗೆ ನನ್ನ ಈ ಒಂದು ಏನ್ ಪಾಠ ಮಾಡ್ತಾ ಇದ್ದೀನಿ, ಇಲ್ಲೊಂದು ವುಡನ್ ಸ್ಕೇಲ್ ಇದೆ, ಘನವಸ್ತು. ಇಲ್ಲೊಂದು ಜಾಮೆಟ್ರಿ ಬಾಕ್ಸ್ ಇದೆ, ಇದು ಘನವಸ್ತು. ಈ ಜಾಮೆಟ್ರಿ ಬಾಕ್ಸ್ ಅಲ್ಲಿ ಪೆನ್ಗಳಿದೆ, ಘನವಸ್ತು. ಹೀಗೆ ಇವೆಲ್ಲವೂ ಕೂಡ ಸಾಲಿಡ್ ಆಗಿರುವಂತಹ ವಸ್ತುಗಳಿಗೆ, ಘನ ವಸ್ತುಗಳಿಗೆ ಇರುವಂತಹ ಉದಾಹರಣೆಗಳು. ಅದೇ ರೀತಿ ದ್ರವ ವಸ್ತು, ದ್ರವ ವಸ್ತುಗೆ ನಾ ಆಗ್ಲೇ ತೋರ್ಸ್ದಂಗೆ ನೀರಿನ ಬಾಟಲ್ ಇರುತ್ತೆ, ಎಣ್ಣೆ ಇರುತ್ತೆ, ಇವೆಲ್ಲ ಲಿಕ್ವಿಡ್ ಆಗಿರುತ್ತೆ, ದ್ರವ ವಸ್ತುಗಳಿಗೆ ಉದಾಹರಣೆಗಳು. ಇನ್ನು ಅಡ್ಗೆ ಮನೆಗೆ ಪ್ರವೇಶಿಸಿದಾಗ ಬೇಯ್ತಾ ಇರುವಂತಹ ಆಹಾರದ ವಾಸನೆಯನ್ನ ನೀವು ಗ್ರಹಿಸಬಲ್ಲಿರಿ ಅಲ್ವಾ? ಮನೇಲಿ ಏನಾದ್ರೂ ಇವಾಗ ಜೋಳದ ರೊಟ್ಟಿ ಮಾಡ್ತಾ ಇದಾರೆ ಅಂದ್ರೆ ಆ ಜೋಳದ ವಾಸನೆ ಬರುತ್ತೆ, ಪಲ್ಯ ಮಾಡ್ತಾ ಇದಾರೆ ಅಂದ್ರೆ ಪಲ್ಯದ ವಾಸನೆ ಬರುತ್ತೆ, ಅನ್ನ ಮಾಡ್ತಾ ಇದಾರೆ ಅಂದ್ರೆ ಬಿಸಿ ಬಿಸಿ ಅನ್ನದ ವಾಸನೆ ಬರುತ್ತೆ. ಮನೇಲಿ ಊದ್ಗಡ್ಡಿ ಬೆಳಗಿದ್ದಾರೆ ಅಂದ್ರೆ ಆ ಗಂಧದ ಕಡ್ಡಿಯ ವಾಸನೆಯನ್ನ ನೀವು ಕಾಣಬಹುದು, ಅನುಭವಿಸಬಹುದು. ಸೊ ಆದ್ರಿಂದ ನೀವು ಅನಿಲಗಳ ಬಗ್ಗೆ ಈ ರೀತಿಯಾಗಿ ಯೋಚಿಸ್ಬೇಕಾಗತ್ತೆ. ಆಕ್ಸಿಜನ್ಗಳು, ಕಾರ್ಬನ್ ಡೈಆಕ್ಸೈಡ್ಗಳು ಇವೆಲ್ಲವೂ ಕೂಡ ಈ ಅನಿಲಕ್ಕೆ ಇರುವಂತಹ ಉದಾಹರಣೆ ಆಗಿದೆ. ಈಗ ನೀರಿನ ಸ್ಥಿತಿಗಳನ್ನ ನಾವು ಹೇಗೆ ಬದಲಿಸಬಹುದು? ನೀರು ಘನ, ದ್ರವ ಮತ್ತು ಅನಿಲ ಸ್ಥಿತಿಗಳಲ್ಲಿ ಇರುತ್ತದೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಈ ನೀರಿನ ಸ್ಥಿತಿಗಳನ್ನ ನಾವ್ ಹೇಗ್ ಬದಲಿಸಬಹುದು ನೋಡಿ. ವಾತಾವರಣ ನೀರು ಉತ್ಪಾದಕ ಯಂತ್ರ, ಓಕೆ, AWG ಅಂತ ಕರಿತೀವಿ ನಾವ್ ಅದನ್ನ. ಇಲ್ಲಿವರೆಗೂ ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ನಿಮ್ಗೆ? ನೀರಿನ ಪ್ರಮುಖ ಮೂರು ಸ್ಥಿತಿಗಳ ಬಗ್ಗೆ, ಮತ್ತೆ ಆ ಹೊರ ಪ್ರದೇಶದಲ್ಲಿ ಇರುವಂತಹ ಸಾಂದ್ರತೆಯ ಬಗ್ಗೆ, ಸಾಂದ್ರತೆಯ ಜೊತೆಗೆ ಆರ್ದ್ರತೆಯ ಬಗ್ಗೆ ಇವೆಲ್ಲ ತಿಳ್ಕೊಂಡಾದ್ಮೇಲೆ ಈಗ AWG ಅಂದ್ರೆ Atmospheric water Generator ಅಂತ. ಸೊ ಏನಿದ್ರ ಕೆಲ್ಸ? Atmospheric water Generator ಕಾಣಿಸುತ್ತಾ? ಇನ್ನೊಂದ್ ಸ್ವಲ್ಪ ದುಂಡಾಗಿ ಬರೀಲಾ? ವಾತಾವರಣದಲ್ಲಿ ಇರುವಂತಹ ನೀರಿನ ಉತ್ಪಾದಕ ಯಂತ್ರ. ಇದು ಆರ್ದ್ರ ಗಾಳಿಯಲ್ಲಿ ಇರುವ ನೀರನ್ನ ಸಂಗ್ರಹಿಸಿ ಕುಡಿಯುವ ನೀರನ್ನ ಉತ್ಪಾದಿಸುತ್ತೆ. ಅಂದ್ರೆ ಈ ಹ್ಯುಮಿಡಿಫೈಡ್ ಗಾಳಿ ಅಥವಾ ನೀರೇನಿರ್ತಲ್ಲ, ಅದ್ರಿಂದ ಅದು ನಾವು ಕುಡಿಲಿಕ್ಕೆ ಯೋಗ್ಯವಾದಂತಹ ನೀರನ್ನ ಉತ್ಪಾದಿಸುತ್ತೆ. ಈ ತಂಪಾದ ನೀರನ್ನ ಮಾಡ್ತೀವಲ್ಲ, ಅದಕ್ಕೆ ಇರುವಂತಹ ಉದಾಹರಣೆ ಇದು.
Atmospheric water generator ಅಂತ ಅನ್ಬಿಟ್ಟು ಇದೊಂದು ಉಪಕರಣ. ಈ ಉಪಕರಣ ಹೇಗೆ ಇರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೇನೆ. ಎಲ್ಲರಿಗೂ ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆಯಾ ಮಕ್ಕಳೇ? Can you all see my screen? Is it visible? ಒಂದೇ ನಿಮಿಷ. ಈಗ ಕಾಣಿಸ್ಲಿಕ್ಕೆ ಸಾಧ್ಯವಾಗ್ತಾ ಇದೆಯಾ? ಯಾಕೆ ಶೇರ್ ಆಗ್ತಿಲ್ಲ? ಈ ಕಾಣಿಸ್ತಾ ಇದೆಯಲ್ಲ, ಇದನ್ನ ಸ್ವಲ್ಪ ಚಿಕ್ಕದ್ ಮಾಡ್ತೇನೆ ನೋಡಿ. ಈ ರೀತಿಯಾಗಿ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಇವಾಪರೇಟರ್ ಕಾಯಿಲ್ ಅಂತ ಇದೆ, ಕಂಡೆನ್ಸರ್ ಕಾಯಿಲ್ ಅಂತ ಇದೆ, ಒಂದು ಫ್ಯಾನ್ ಇದೆ. ಸೊ ಇಲ್ಲಿ ವಾಟರ್ ಔಟ್ ಹೊರಗಡೆ ಬರ್ಲಿಕ್ಕಿರುವಂತಹ ಜಾಗ, ವಾಟರ್ ಕಲೆಕ್ಷನ್ ಟ್ಯಾಂಕ್, ನೀರನ್ನ ಹಿಡಿದಿಡುವಂತಹ ಟ್ಯಾಂಕ್ ಇದು. ಇಲ್ಲೊಂದು ಪಂಪ್ ಇರುತ್ತೆ, ಒಂದು ಕಂಪ್ರೆಸರ್ ಇರುತ್ತೆ, ಒಂದು ಫಿಲ್ಟರ್ ಇದೆ. ಇದು ನೀರು ಹೊರ ಬರುವಂತಹ ಜಾಗ. ಒಟ್ಟಾರೆ ವಾತಾವರಣದಲ್ಲಿ ಇರುವಂತಹ ಒಂದು ಆರ್ದ್ರತೆಯನ್ನ ಇದು ಸಂಗ್ರಹಿಸಿ ಕುಡಿಯುವ ನೀರನ್ನ ಉತ್ಪಾದಿಸುತ್ತೆ. ಗಾಳಿಯನ್ನ ತಂಪಾಗಿಸಿ ಪಡೆದಂತಹ ನೀರಾವಿಯು ಸಾಂದ್ರೀಕರಣಗೊಳ್ಳುವ ಮೂಲಕ ಇದು ನಡೆಯುತ್ತೆ. ಮಂಜುಗಡ್ಡೆಯುಕ್ತ ತಂಪಾದ ನೀರು ತುಂಬಿದ ಗಾಜಿನ ಲೋಟದ ಹೊರ ಮೇಲ್ಮೈಯಲ್ಲಿ ನೀರಿನ ಹನಿಗಳು ಉಂಟಾದ ರೀತಿಯಲ್ಲಿ ಈ ಪ್ರಕ್ರಿಯೆ ಕೂಡ ನಡೀತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ನೀವು ತಿಳ್ಕೊಬೇಕು. ಈಗ ಮಂಜುಗಡ್ಡೆ ಅದರ ದ್ರವ ಸ್ಥಿತಿಯಾದ ನೀರಾಗಿ ಹೇಗೆ ಶೀಘ್ರವಾಗಿ ಪರಿವರ್ತನೆಗೊಳ್ಳುತ್ತೆ? ಇದೇನಿದ್ ಮೇಡಮ್, ತುಂಬಾ ಸಿಂಪಲ್ ಕ್ವಶನ್. ಫ್ರಿಡ್ಜ್ ಇಂದ ಆ ಮಂಜುಗಡ್ಡೆನ ಆಚೆ ತೆಗೆದಿಟ್ರೆ ಆಯ್ತು, ಅದ್ ನೀರಾಗಿ ಪರಿವರ್ತನೆಗೊಳ್ಳುತ್ತೆ ಅಂತ ನೀವ್ ಹೇಳ್ಬೋದು. ಮಂಜುಗಡ್ಡೆಯನ್ನ ನೀರಾಗಿ ಮತ್ತು ನೀರನ್ನ ನೀರಾವಿಯಾಗಿ ಬದಲಾಯಿಸ್ಬೇಕಾದ್ರೆ ನಾವು ಅದಕ್ಕೆ ಪ್ರಮುಖವಾಗಿ ಒಂದು ವಸ್ತುವನ್ನ ಕೊಡ್ಬೇಕಾಗತ್ತೆ. ಸೊ ಮತ್ತೊಮ್ಮೆ ನಾನಾಗ್ಲೇ ನಿಮ್ಗೆ ತೋರಿಸಂತಹ ಇಮೇಜ್ ಅನ್ನ ತೋರಿಸ್ಬೇಕಾಗತ್ತೆ. ನೋಡಿ, ಮಂಜುಗಡ್ಡೆಯಿಂದ ನೀರಾಗ್ಬೇಕು, ನೀರಿನಿಂದ ನೀರಾವಿ ಆಗ್ಬೇಕು ಅಂದ್ರೆ ನಾವಿಲ್ಲಿ ಪ್ರಮುಖವಾಗಿ ಕೊಡ್ಬೇಕಾಗಿರೋದೇನು? ಶಾಖ. ಶಾಖವನ್ನ ಹೆಚ್ಚಿಸ್ಬೇಕಾಗತ್ತೆ. We have to increase the temperature. So ನಾವ್ ನೀರನ್ನ ಮಂಜುಗಡ್ಡೆಯಾಗಿ ಬದಲಾಯಿಸಬೇಕಾದ್ರೆ ಶಾಖವನ್ನ ನೀಡ್ಬೇಕು. ಶೀತಕ, ಶೀತಕ ಅಂದ್ರೆ ಫ್ರೀಸರ್ನಂತಹ ತಂಪಾದ ವಾತಾವರಣದಲ್ಲಿ ನೀರನ್ನ ಇರಿಸಿ ಮಂಜುಗಡ್ಡೆ ಆಗಬಹುದು. ನೀರು ಘನೀಕರಣಗೊಂಡ ನಂತರ after it turns into solid state ಮಂಜುಗಡ್ಡೆಯಾಗಿ ಪರಿವರ್ತನೆಗೊಳ್ಳುತ್ತೆ. ನಾವು ಮಂಜುಗಡ್ಡೆಯನ್ನ ಶೀತಕದಿಂದ ಫ್ರಮ್ the freezer ಹೊರತೆಗೆದರೆ ಅದು ಕರಗುತ್ತೆ ಮತ್ತು ನೀರಾಗಿ ಪರಿವರ್ತನೆಗೊಳ್ಳುತ್ತೆ. ಅದು ಒಂದು ಸಲ room temperature, apart from freezer, when it comes to the room temperature it automatically turns into water. ನೀರಲ್ಲದೆ ಘನದಿಂದ ದ್ರವಕ್ಕೆ ಬದಲಾಗಬಲ್ಲ ಇನ್ನೂ ಇತರ ಉದಾಹರಣೆಗಳನ್ನ ನೀವು ಯೋಚಿಸಬಹುದು. ಉದಾಹರಣೆಗೆ ಮೇಣದಿಂದ ಮೇಣದ ಬತ್ತಿಯು ಇಂತಹ ಒಂದು ಉದಾಹರಣೆಯಾಗಿದೆ. ಅಂದ್ರೆ ಘನದಿಂದ from solid it turns out to be the liquid. Ice cream ಕಡ ಸಹ ಒಂದ್ ಸ್ವಲ್ಪ ಹೊತ್ತು ಆಚೆ ಇಟ್ರೆ ಘನದಿಂದ ಅದು ದ್ರವ ರೂಪಕ್ಕೆ ಬದಲಾವಣೆ ಆಗುತ್ತೆ. ಮೇಣದ ಬತ್ತಿಯನ್ನ ನಾವ್ ಹೇಗೆ ದ್ರವ ಸ್ಥಿತಿಗೆ ಪರಿವರ್ತಿಸಬಹುದು? ಅದಕ್ಕೂ ಕೂಡ ಶಾಖವನ್ನ ನೀಡಿ ಅಲ್ವಾ? ಅದೇ ರೀತಿ ಚಳಿಗಾಲ ಬಂದಾಗ ಈ ಕೊಬ್ಬರಿ ಎಣ್ಣೆ ಗಟ್ಟಿಯಾಗೋದನ್ನ ನೀವು ಗಮನಿಸಿರಬಹುದು. ಅದೇ ರೀತಿ ಇಡ್ಲಿ ಪಾತ್ರೆ ಸ್ಟೀಮ್ ಅಲ್ಲಿ ಬೇಯಿಸಿದಾಗ ಅದು ಕೂಡ ಘನ ಗಟ್ಟಿ ಆಗೋದನ್ನ ನೀವು ನೋಡಿರಬಹುದು. ಹೀಗೆ ನೀರು ಮತ್ತು ಇತರ ವಸ್ತುಗಳನ್ನ ಕಾಸಿ ಅಥವಾ ತಂಪಾಗಿಸಿ ಅವುಗಳ ಸ್ಥಿತಿಯನ್ನ ಬದಲಾಯಿಸಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂತ ಬರ್ಬೇಕಾಗತ್ತೆ. ಘನ ವಸ್ತುಗಳನ್ನ ದ್ರವ ಸ್ಥಿತಿಗೆ ಪರಿವರ್ತಿಸಲು ಪ್ರಕ್ರಿಯೆಯನ್ನ ನಾವು ದ್ರವಿಸುವಿಕೆ ಅಂತ ಕರಿತೀವಿ. ಅದೇ ರೀತಿ ದ್ರವವನ್ನ ಘನಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನ ನಾವು ಘನೀಕರಣ ಅಂತ ಕರಿತೀವಿ. ಸೊ ಇದನ್ನ ನೋಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗ್ತಾ ಬರುತ್ತೆ. ಸೊ ಒಂದು ಘನವಾದಂತಹ ವಸ್ತುವನ್ನ when a thing is in the solid state, ಅದನ್ನ ಲಿಕ್ವಿಡ್ ಸ್ಟೇಟ್ಗೆ, ದ್ರವ ಸ್ಥಿತಿಗೆ, ಘನದಿಂದ ದ್ರವ ಸ್ಥಿತಿಗೆ ಪರಿವರ್ತಿಸುವಂತಹ ಈ ಪ್ರಕ್ರಿಯೆಯನ್ನ ನಾವು ದ್ರವಿಸುವಿಕೆ ಅಂತ ಕರಿತೀವಿ. ಅಥವಾ ಮೆಲ್ಟಿಂಗ್ ಪಾಯಿಂಟ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. ಇಂಗ್ಲಿಷ್ನಲ್ಲಿ ಬರಿತೀನಿ. ಅದೇ ರೀತಿ ದ್ರವವನ್ನ ಘನಸ್ಥಿತಿಗೆ ತರೋದನ್ನ ದ್ರವವನ್ನ ಘನಸ್ಥಿತಿಗೆ from liquid, the process of conversion of liquid into solid state is called as freezing. ಅಥವಾ ಘನೀಕರಣ ಅಂತ ಕರಿತೀವಿ.
ನೋಟ್ ಮಾಡ್ಕೊಂತಾ ಇದ್ದೀರಾ? ಅರ್ಥ ಆಗ್ತಾ ಇದೆ ಎಲ್ಲಾರ್ಗುನು? ಈಗ ಯಾವ ಒಂದು ವಸ್ತು ಇವಾಗ ಐಸ್ ಕ್ಯೂಬ್ ಏನಿದೆ ಅದನ್ನ ನಾವು ದ್ರವ ಸ್ಥಿತಿಗೆ ತರಬಹುದು, ಅಥವಾ ಗಟ್ಟಿಯಾಗಿರುವಂತಹ ತುಪ್ಪ ಏನಿದೆ ಅದನ್ನ ಬಿಸಿ ಮಾಡ್ಬಿಟ್ಟು ಅದನ್ನ ದ್ರವ ಸ್ಥಿತಿಗೆ ತರಬಹುದು. ಇದನ್ನ ಮೆಲ್ಟಿಂಗ್ ಅಂತ ಕರಿತೀವಿ. ಅದೇ ರೀತಿ ದ್ರವ ಸ್ಥಿತಿಯಲ್ಲಿ ಇರುವಂತಹ ವಸ್ತುವನ್ನ ನಾವು ಫ್ರೀಸ್ ಮಾಡೋದ್ರ ಮೂಲಕ ಅದನ್ನ ಘನೀಕರಿಸಬಹುದು, ಅದನ್ನ ಘನೀಕರಣ ಅಂತ ಕರಿತೀವಿ. ಅದೇ ರೀತಿ ನಮ್ಮ ಸುತ್ತಲೂ ಗಮನಿಸಿದಾಗ ನೀರು ಆವೀಕರಣದ ವೇಗವನ್ನ ಪ್ರಭಾವಿಸುವಂತಹ ಪರಿಸ್ಥಿತಿಗಳು ನಮ್ಮ ಮುಂದೆ ಇರುತ್ತೆ. ಉದಾಹರಣೆಗೆ ಇವಾಗ ಫ್ಯಾನ್ ಆಗಿರಬಹುದು, ಫ್ಯಾನ್ ಕೆಳಗಡೆ ಬಟ್ಟೆ ಇದ್ದಾಗ ಬಟ್ಟೆ ಒಣಗಿಸೋದು ಅಥವಾ ಬೆವರೋದಾಗಿರ್ಬಹುದು, ಗಾಳಿಯ ದಿನ, ಬಿಸಿಲ ದಿನ, ಮಳೆಯ ದಿನ, ಇಂತಹ ದಿನಗಳಾಗಿರ್ಬಹುದು. ಇವೆಲ್ಲದರ ಬಗ್ಗೆ ನಾವು ಕಲ್ತ್ಕೊಂತಾ ಹೋಗ್ತೀವಿ. ಎಷ್ಟೊಂದು ಆಕ್ಟಿವಿಟಿ ಸಹ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಈ ಒಂದು ಆವೀಕರಣದ ಕುರಿತು ಇದೆ, ಅದನ್ನ ಕೂಡ ನೀವು ಟ್ರೈ ಮಾಡಬಹುದು. ಸೊ ಇಲ್ಲಿ ನೀರು ವೇಗವಾಗಿ ಆವಿಯಾಗ್ಬೇಕು ಅಥವಾ ಇತರೆ ಯಾವ ಪರಿಸ್ಥಿತಿಗಳ ಪ್ರಭಾವ ಬೀರುತ್ತೆ ಅನ್ನೋದನ್ನ ತಿಳಿಯೋದಕ್ಕೆ ಒಂದು ಚಟುವಟಿಕೆಯನ್ನ ಕೂಡ ನಿಮ್ಮ ಶಾಲೆಯಲ್ಲಿ ನೀಡಿದ್ದಾರೆ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ತಾ ಹೋಗಬಹುದು. ಸಾಮಾನ್ಯವಾಗಿ ಮನೇಲಿ ಏನಾದ್ರು ನೀವು ಒಂದ್ ಸ್ವಲ್ಪ ನೀರನ್ನ ಚೆಲ್ಬಿಟ್ರಿ ಅಂತ ಅಂದ್ರೆ ಆ ನೀರು ಏನಾಗುತ್ತೆ, ಬೆಳಗ್ಗೆ ಎದ್ದು ನೋಡೋಷ್ಟ್ರಲ್ಲಿ ಅಲ್ಲೇ ಅದು ಆವಿಯಾಗಿ ಹೋಗಿರುತ್ತೆ. ಅದೇ ರೀತಿ ಬಿಸಿಲ ಕಾಲದಲ್ಲಿ ಒಂದ್ ಸ್ವಲ್ಪ ನೀರನ್ನ ಚೆಲ್ದಾಗ ಅದು ಕೂಡ ಅಲ್ಲೇ ಆವಿಯಾಗ್ತಾ ಹೋಗುತ್ತೆ. ಸೊ ಅದರಿಂದ ನಾವ್ ಏನ್ ಅರ್ಥ ಮಾಡ್ಕೊಬೇಕು? ಸೊ ಗಾಳಿಯ ಚಲನೆಯ ಹೆಚ್ಚಳದೊಂದಿಗೆ ನೀರು ವೇಗವಾಗಿ ಆವಿಯಾಗುತ್ತೆ. ಈ ಪಾಯಿಂಟ್ ಅನ್ನ ನೋಟ್ ಮಾಡ್ಕೊಬೇಕು ನೀವು.
So the water gets evaporated quickly ಯಾವಾಗ ಗಾಳಿಯ ಚಲನೆ ಹೆಚ್ಚಳ. ಅದೇ ರೀತಿ ಮಳೆಗಾಲದಲ್ಲಿ ನಾವೇನಾದ್ರೂ ಬಟ್ಟೆಯನ್ನ ಒಣಗಕ್ ಹಾಕಿದಾಗ ತುಂಬಾ ನಿಧಾನವಾಗಿ ಒಣಗುತ್ತೆ. ಯಾಕಂದ್ರೆ ಮಳೆಯ ದಿನದಲ್ಲಿ ನೀರು ನಿಧಾನವಾಗಿ ಆವಿಯಾಗುತ್ತೆ, ಗಾಳಿಯಲ್ಲಿನ ನೀರಿನ ಪ್ರಮಾಣವು ಈಗಾಗಲೇ ಅಧಿಕವಾಗಿರುತ್ತೆ, ಆದ್ರಿಂದ ಹೆಚ್ಚು ಹ್ಯುಮಿಡಿಫೈಡ್ ಆಗಿರುತ್ತೆ ಅಥವಾ ಅದ್ರಲ್ಲಿ ಆರ್ದ್ರತೆ ಅನ್ನೋದು ಹೆಚ್ಚಿದ್ದಾಗ ಆ ಆವಿ ಆಗೋದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇಲ್ಲೊಂದು ರೂಲ್ ಅನ್ನ ನಾವು ಕಾಣಬಹುದು, ಗಾಳಿಯ ಚಲನೆ ಹೆಚ್ಚಾದಾಗೆಲ್ಲ ನೀರಿನ ಆವಿಯ ಕೂಡ ಹೆಚ್ಚಾಗುತ್ತೆ. ಮತ್ತೆ ಈ ಗಾಳಿಯಲ್ಲಿ ಈ ಆರ್ದ್ರತೆ ಅಂತ ಹೇಳಿದ್ರೆ Humidity ಹೆಚ್ಚಾದಾಗ ಏನಾಗುತ್ತೆ, ನೀರು ಬೇಗ ಆವಿಯಾಗೋದಿಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಅರ್ಥ ಆಗ್ತಾ ಇದೆಯಾ ಮಕ್ಕಳಿಗೆ? ತಲೆಗೆ ಹೋಗ್ತಾ ಇದೆಯಾ? ಯಾವಾಗ ವಾತಾವರಣದಲ್ಲಿ ಅಟ್ಮಾಸ್ಫಿಯರ್ ಅಲ್ಲಿ ಈ ಗಾಳಿಯ ಚಲನೆ ಅನ್ನೋದು ಹೆಚ್ಚಾಗಿರುತ್ತೋ ಆಗ ನೀರು ಬೇಗ ಆವಿಯಾಗುತ್ತೆ, ಎರಡು ಕೂಡ ಬೇಗ ಆವಿಯಾಗುತ್ತೆ. ಗಾಳಿಯ ಚಲನೆ, ಗಾಳಿಯಲ್ಲಿ ಈ ಆರ್ದ್ರತೆ ಅನ್ನೋದು ಹೆಚ್ಚಾದಾಗ ಅದೇ ರೀತಿ ನೀರು ತುಂಬಾ ಕಡಿಮೆ ದರದಲ್ಲಿ ಆವಿಯಾಗ್ಲಿಕ್ಕೆ ಶುರುವಾಗುತ್ತೆ. ಸೊ ಆದ್ರಿಂದ ನಾವು ಮಳೆಗಾಲದಲ್ಲಿ ನಮ್ಮ ಬಟ್ಟೆಗಳನ್ನ ಕ್ಷಿಪ್ರವಾಗಿ ಒಣಗಿಸ್ಲಿಕ್ಕೆ ಆಗೋದಿಲ್ಲ. ಸೊ ನಾವು ನಮ್ಮ ನೆಕ್ಸ್ಟ್ ಕ್ಲಾಸ್ನಲ್ಲಿ ಶೈತಾನ್ಯ ಪರಿಣಾಮಗಳ ಬಗ್ಗೆ ತಿಳ್ಕೊಂತಾ ಹೋಗೋಣ, ಹಾಗೆ ಮೋಡಗಳ ಬಗ್ಗೆ ಕೂಡ ತಿಳ್ಕೊಂತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿದ್ಯಾಶಕ್ತಿಯ ಈ ಸೆಷನ್ ಅನ್ನ ಮುಗಿಸ್ತಾ ಇದ್ದೀನಿ. ಸೊ ಈಗ ಹೊಸ ಟಾಪಿಕ್ ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಶೈತನ್ಯ, ಈ ಒಂದು ಶೈತನ್ಯ ಪರಿಣಾಮ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಅಷ್ಟೇ ವ್ಯಾಲ್ಯೂಬಲ್ ಆಗಿರೋ, ನಾಲೆಜಬಲ್ ಆಗಿರುವಂತಹ ಟಾಪಿಕ್ ಕೂಡ ಆಗಿರುತ್ತೆ ಈ ಶೈತನ್ಯ ಪರಿಣಾಮಗಳ ಬಗ್ಗೆ. That we call it as cooling effect. Okay, ಶೈತಾನ್ ಅಂತ ಹೇಳಿದ್ರೆ ಹಿಂದಿನಲ್ಲಿ ಗೊಗ್ಗ ದೆವ ಅಂತ ಅರ್ಥ ಬರುತ್ತೆ. ಸೊ ಆದ್ರಿಂದ ಶೈತನ್ಯ ಅಂತ ಹೇಳಿದ್ರೆ ಇಲ್ಲಿ ಕೂಲಿಂಗ್ ಎಫೆಕ್ಟ್ ಅನ್ನುವಂತ ಅರ್ಥ ಬರುತ್ತೆ. ಅದನ್ನ ನಾವು ನೆಕ್ಸ್ಟ್ ಕ್ಲಾಸ್ ನಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಸೆಷನ್ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ.